ಹಿಂದ ಒಟ್ಟಿಗಿಲ್ದ ಕಿಚ್ಕ ಹಿಂದಿನ ಕಾಲದವರು ಸೊಪ್ಪು ಸದಾ ಬೇಸ್ಕದಮ್ಮ ಉಂಡ್ಕ ತಿನ್ಕೊಂಡು ಕಾಲ ಕಳಿತಿರೋಕಪ್ಪ. ಆ ಈ ಕಾಡಿನ ಸೊಪ್ಪುಗಳು ಈಗ ಈಗ ಒಂದಷ್ಟು ಜನ ತರತರಕ್ಕೂ ಸೊಪ್ಪು ತರಕಾರಿಗಳು ಬಂದ್ಬಿಟ್ಟವೆ. ಹಿಂದೆ ಹಿಂದಿದ್ದಿದ್ರೆ ಗೊತ್ತಾ, ನಮ್ಮ ಜಿಲ್ಲೆಗಳಲ್ಲಿ ನಮ್ಮ ತಾ ನಮ್ಮ ತಾಲೂಕಲ್ಲಿ ಹಿಂದೆ ನಮ್ಮ ಮುದುಕಿರು ಮೋಟ್ರು ನಮ್ಮ ಅಜ್ಜಿರು ನಮ್ಮ ಓನರು ಕಾಡಲ್ಲೋಗಿ ಕುಯ್ಕೊ ಬರ್ತಿರೋ ಸೊಪ್ಪುಗಳ. ಆ ಕಾಡಿನ ಸೊಪ್ಪುಗಳು ಯಾವ್ದಂತ ನೀವು ಕೇಳಿದ್ರೆ ಹೇಳ್ತೀನಿ ಕೇಳಿದ್ರೆ ನೋಡಿ, ಒಂದೊಂದು ನಾಯಿ ಹೇಳ್ತೀನಿ ಕೇಳ್ರೆ ಲೆಕ್ಕ ಕಳ್ರೆ. ಒಂದು ಕುಂಬಳ ಸೊಪ್ಪು, ಬಗ್ರಂಟೆ ಸೊಪ್ಪು, ಗುರ್ಜ ಸೊಪ್ಪು, ಅಪ್ಪ ಸೊಪ್ಪು, ಅನ್ನ ಸೊಪ್ಪು, ಒಂದಲ್ಗ ಸೊಪ್ಪು, ನುಗ್ಗ ಸೊಪ್ಪು, ಆಮೇಲೆ ಕಿಲ್ಕಿರ ಸೊಪ್ಪು, ಆಮೇಲೆ ದಗ್ಳ ಸೊಪ್ಪು, ಆಮೇಲೆ ಕಲ್ಕರ್ಕ ಸೊಪ್ಪು, ತಿರ್ಗಾ ಎಂಥದ ಈ ಚಗ್ಡ ಸೊಪ್ಪು ಅನ್ನೋದು, ತಿರ್ಗಾ ಕೀರೋ ಸೊಪ್ಪು, ದಂಟಿನ ಸೊಪ್ಪು, ತಿರ್ಗಾ ಮೆಂತ್ಯ ಸೊಪ್ಪು, ಆಮೇಲೆ ಕಳ್ಳೆ ಕಳ್ಳೆ ಸೊಪ್ಪು, ಕಳ್ಳೆ ಗಿಡದ ಕಳ್ಳೆ ಸೊಪ್ಪು, ಆಮೇಲೆ ಪಾಲಕು, ಮೆಂತ್ಯ, ಸಾಬ್ಸಿಗಾಯಿ. ಅದು ಬಿಟ್ರೆ ಆಲ ಸೊಪ್ಪು ಅಂತ ಇದು ಅಳಕಾಲು ಸೊಪ್ಪು, ಆಲ ಸೊಪ್ಪು, ಸೀಗ ಸೊಪ್ಪು, ಮತ್ತು ಜವನ ಸೊಪ್ಪು ಅಂತ ಅಂತ ಕರಿತಿರು. ಇವೆಲ್ಲ ಈಗೆಲ್ಲ ಯಾರು ಹಾಕ್ತಿಲ್ಲ ಕುಯ್ಕೊಬಂದು ಉಣ್ಣೋರು. ಎಲ್ಲ ಫಾರಮ್ಲಿ ಬೆಳ್ಕ ಬೆಳ್ಕಂದಮ್ಮ ನೋಡಿ ವಾಸನೆ ಇಲ್ಲ ಕೈ ಒಂದು ಸಟ್ಕುವು. ಈ ಮಾಮೂಲಿ ಪುದೀನ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಇವು ಎಲ್ಲಕ್ಕೂ ಉಪ್ಪಿಟ್ಟು ಅಂದಿದ್ರೆ ಎಲ್ಲಕ್ಕೂ ಬೇಯಿಸ್ತೀರಿ. ಈಗ ಯಾರು ಅದನ್ನ ಮಾಡ್ಕೊ ಉಣ್ಣೋರು? ಅಯ್ಯೋ ಕತೆ. ಅದಕ್ಕೆ ಹೇಳೋದು ಒಂದು ಬಂಡಿ ಅದು ಇದು ಬ್ಯಾಡದ ಬೇಕಾದ ತಿನ್ನೋದಕ್ಕಿಂತ ಬ ಈ ಪೇಷಂಟ್ಗಳು ಪಾಪ ಕಾಯಿಲೆ ಕಸ ಇರೋರ್ಗೆ ಈ ರಸ ಮಾಡ್ಕೊಂಡಮ್ಮ, ಈ ಸೊಪ್ಪಿನ ರಸ ಮಾಡ್ಕೊ ಕುಡಿದ್ರೆ ಭಗವಂತ ಆರೋಗ್ಯ ಒಳ್ಳೇದಕ್ಕಪ್ಪ. ನೀವು ಅಂತ ಕೆಲಸ ಮಾಡಿ. ಯಾರ್ಯಾರಿಗೆ ಇನ್ನೂ ನಂಗೂ ಒಂದಷ್ಟು ಗೊತ್ತಿರೋ ಸೊಪ್ಪುಗಳು ಹೇಳಿ, ನಮ್ಮಪ್ಪ ನಮ್ಮ ಹೇಳ್ಕೊಟ್ರೆ, ನಮ್ಮ ಅಜ್ಜಿ ಹೇಳ್ಕೊಟ್ರೋ ಸೊಪ್ಪುಗಳ, ನಿಮಗೆ ಗೊತ್ತಿರೋ ಸೊಪ್ಪುಗಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಎಲ್ರಿಗೂ ಒಳ್ಳೇದಲ್ಲಿ, ನಾಲ್ಕು ಜನಕ್ಕೆ ಅನುಕೂಲ ಆಗಲಿ. ಸೊಪ್ಪು ಕೊಯ್ಕ ಉಣ್ಕಂದಮ್ಮ, ಉಪ್ಸಾರು ಮುದ್ದೆ ಉಣ್ಕಂದ ಚೆನ್ನಾಗಿರಲಿ, ಗಟ್ಟಿ ಮುಟ್ಟಾಗಿರಲಿ. ನಮಸ್ಕಾರ ಎಲ್ರಿಗೂ.